ಮೇರಾ ಭಾರತ ಮಹಾನ್ ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಕಲಾ ಅಣ ಸಂಸ್ಥೆ ರಿ ಬೀದರ ಅಂಗವಾಗಿ ಪೂರ್ವನಾಯಕರಾದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಹಾಗೂ ಅಲ್ಪಸಂಖ್ಯಾತ ಸಮುದಾಯಗಳ ಮುಸ್ಲಿಂ ಕ್ರಿಶ್ಚನ್ ಬೌದ್ಧ ಸಿಖ್ ಜೈನ್ ಪಾರ್ಸಿ ಬಡವರಿಗೆ ಸರಳ ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನು ದಿನಾಂಕ ಅಕ್ಟೋಬರ್ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಮಧ್ಯಾಹ್ನ ಹನ್ನೆರಡು ಇಪ್ಪತ್ತೈದು ಗಂಟೆಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ ಭವನ ಚಿಕ್ಕಪೇಟದಿಂದ ಹಮಿಲಾಪುರ ರಿಂಗ್ ರಸ್ತೆ ಬೀದರನಲ್ಲಿ ಆಯೋಜಿಸಲಾಗಿದೆ ಪ್ರಮುಖ ಮಾಹಿತಿ ವಿವಾಹ ಕಾರ್ಯಕ್ರಮ ದಿನಾಂಕ ಮತ್ತು ಸ್ಥಳ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು ಹನ್ನೆರಡರಿಂದ ಇಪ್ಪತ್ತೈದು ಮಧ್ಯಾಹ್ನ ಡಾ ಬಿಆರ್ ಅಂಬೇಡ್ಕರ ಭವನ ಚಿಕಪೇಟ ಹಮಿಲಾಪುರ ರಿಂಗ್ ರಸ್ತೆ ಬೀದರ ಮೈನಸ್ ಐದು ಲಕ್ಷದ ಎಂಬತ್ತೈದು ಸಾವಿರದ ನಾನೂರ ಎರಡು ಅರ್ಹತೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಮತ್ತು ಅಲ್ಪಸಂಖ್ಯಾತ ಸಮುದಾಯಗಳಲ್ಲಿ ಇರುವ ವಧುವರುಗಳಿಗೆ ಮಾತ್ರ ಸಂಸ್ಥೆಯ ನೆರವು ವಿವಾಹಿತ ದಂಪತಿಗಳಿಗೆ ಸಂಸ್ಥೆಯಿಂದ ಪ್ರಮಾಣಪತ್ರ ಮತ್ತು ತಾರತಮ್ಯ ರಹಿತ ರಸ್ತೆಯಲ್ಲಿ ರೂ ಐವತ್ತು ಸಾವಿರ ಸಹಾಯಧನ ನೋಂದಣಿ ಕೊನೆಯ ದಿನಾಂಕ ಅಕ್ಟೋಬರ್ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದು ಅಂದಗೆ ತಮ್ಮ ಹೆಸರನ್ನು ಸಂಸ್ಥೆಯಲ್ಲಿ ನೋಂದಾಯಿಸಿಕೊಳ್ಳಬೇಕಿದೆ ಅವಶ್ಯಕ ದಾಖಲೆಗಳು ಆಧಾರ್ ಕಾರ್ಡ್ ಜಾತಿ ಪ್ರಮಾಣಪತ್ರ ಚಾಲ್ತಿಯಲ್ಲಿರುವ ಆದಾಯ ಪ್ರಮಾಣಪತ್ರ ಪಡಿತರ ಗುರುತಿನ ಚೀಟಿ ಪ್ಯಾನ್ ಕಾರ್ಡ್ ಎಸ್ ಎಸ್ ಎಲ್ ಸಿ ಅಂಕಪಟ್ಟಿ ಅಥವಾ ವರ್ಗಾವಣೆ ಪ್ರಮಾಣ ಪತ್ರ ಅನಕ್ಷರಸ್ಥರಾದವರಿಗೆ ವೈದ್ಯರಿಂದ ವಯಸ್ಸಿನ ದೃಢೀಕರಣ ಪತ್ರ ಹಾಗೂ ಎಲ್ಲಾ ದಾಖಲೆಗಳ ದೃಢೀಕರಣದೊಂದಿಗೆ ಸಲ್ಲಿಸಬೇಕು ಕಚೇರಿ ವಿಳಾಸ ಯುನಿಟಿ ಪಬ್ಲಿಕ್ ಸ್ಕೂಲ್ ಹತ್ತಿರ ಚಿಕ್ಕಪೇಟದಿಂದ ಅಲಿಯಾಬಾದ್ ರಿಂಗ್ ರಸ್ತೆ ಐನೂರ ಎಂಬತ್ತೈದು ನಾನೂರ ಎರಡು ಈ ಸರಳ ಕಾರ್ಯಕ್ರಮದ ಮೂಲಕ ಆರ್ಥಿಕವಾಗಿ ಬಡವರಾದ ಸಮುದಾಯಗಳ ಯುವ ಒಡಿಗಳ ಜೀವನದಲ್ಲಿನ ಸಂತೋಷವನ್ನು ಸಾಧಿಸುವುದು ಸಂಸ್ಥೆಯ ಮುಖ್ಯ ಉದ್ದೇಶ ತಕ್ಷಣ ನೋಂದಣಿ ಕಲಿಸಿದ್ದು ಬೇಕಾದ ದಾಖಲೆಗಳನ್ನು ತಯಾರಿಸಿ ಕಚೇರಿ ಸಂಪರ್ಕಿಸಿರಿಯ್ ಇವತ್ತಿನ ದಿವಸ ಪತ್ರಿಕಾಗೋಷ್ಠಿ ಉದ್ದೇಶನ ಉದ್ದೇಶ ಎಪ್ಪತ್ತನೆಯ ಬ್ರಹ್ಮಚಕ್ರ ಕರ್ತನ ದಿನದ ನಿಮಿತ್ತವಾಗಿ ನೇರ ಭಾರತ್ ಮಹಾನ್ಯ ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಕಲ್ಯಾಣ ಸಂಸ್ಥೆ ವತಿಯಿಂದ ಸರಳ ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ ಈ ಒಂದು ಕಾರ್ಯಕ್ರಮದಲ್ಲಿ ಕಡುಬಡೂರು ಎಸ್ ಸಿ ಎಸ್ ಟಿ ಮತ್ತು ಅಲ್ಪಸಂಖ್ಯಾತರಿಗೆ ಸರಳ ವಿವಾಹ ಕಾರ್ಯಕ್ರಮವಾದವರಿಗೆ ನಮ್ಮ ಸಂಸ್ಥೆಯಲ್ಲಿ ಇದೇ ದಿನಾಂಕ ಇಪ್ಪತ್ತಾರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಅಂಬೇಡ್ಕರ್ ರಸ್ತೆ ಚಿಕ್ಕಲ್ಲಿ ಕಾರ್ಯಕ್ರಮವನ್ನು ಏರ್ಪಡಿಸಿದೆವು ಈ ಕಾರ್ಯಕ್ರಮದಲ್ಲಿ ವಧುವರವರು ದಿನಾಂಕ ಇಪ್ಪತ್ತನೇ ತಾರೀಕಿನ ಒಳಗಡೆಯಾಗಿ ನಮ್ಮ ಸಂಸ್ಥೆಯಲ್ಲಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಬೇಕು ಅವರಿಗೆ ಮತ್ತು ಇಲಾಖೆ ವತಿಯಿಂದ ಕಳುಬಿಡುವ ಐವತ್ತು ಸಾವಿರ ರೂಪಾಯಿ ಸಹಾಯವನ್ನು ನೀಡಲಾಗ್ತಿದೆ ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಸ್ ಸಿ ಎಸ್ ಟಿ ಮತ್ತು ಮೈನಾರಿಟಿ ಸಮುದಾಯದ ವಧುವರರು ಹೊಸದಾಗಿ ಮದುವೆ ಮಾಡ್ತಕ್ಕಂಥ ಮದುವೆ ಮಾಡಿಕೊಳ್ಳತಕ್ಕಂಥ ವಧುವರರು ಬಂದು ನೋಂದಾಯಿಸ ತಮ್ಮ ಹೆಸರನ್ನ ನೋಂದಾಯಿಸಿಕೋಬೇಕು ಅದಕ್ಕೆ ಸಂಬಂಧಪಟ್ಟ ದಾಖಲಾತಿಗಳು ಏನಪ್ಪ ಅಂತಂದ್ರೆ ಆಧಾರ್ ಕಾರ್ಡು ವಧುವರೆದು ಎರಡು ಮತ್ತೆ ಪ್ಯಾನ್ ಕಾರ್ಡು ಕಾಸ್ಟ್ ಇನ್ಕಂಬು ಎಸ್ ಎಸ್ ಎಲ್ ಸಿ ಕಾರ್ಡು ಆಮೇಲೆ ಜಾಯಿಂಟ್ ಬ್ಯಾಂಕ್ ಪಾಸ್ಬುಕ್ ಮತ್ತು ನಾವು ಕೊಡ್ತಕ್ಕಂಥ ಸರ್ಟಿಫಿಕೇಟ್ ಮೇಲೆ ಅವರು ವಿವಾಹ ನೋಂದಣಿ ಸರ್ಟಿಫಿಕೇಟನ್ನು ಮಾಡಿ ಆಫೀಸಲ್ಲಿ ಮಾಡ್ಕೊಳ್ಳಬೇಕು ಅದನ್ನು ತಂದು ನಮಗೆ ಸಬ್ಮಿಟ್ ಮಾಡಿದರೆ ನಾವು ಆ ಸಂಬಂಧಪಟ್ಟ ದಾಖಲಾತಿಗಳನ್ನು ಇಲಾಖೆ ಸಬ್ಮಿಟ್ ಮಾಡ್ತೀವಿ ಆ ಫಲಾನುಭವಿಗಳಿಗೆ ಸರ್ಕಾರದ ವತಿಯಿಂದ ಏನು ಸಹಾಯಧನ ನೀಡಬೇಕು ಕಡುಬಡು ಫಲಾನುಭವಿಗಳಿಗೆ ಓದುವವರಿಗೆ ಆ ಸಹಾಯಧನವನ್ನು ನಮ್ಮ ಸಂಸ್ಥೆ ವತಿಯಿಂದ ಸರಳ ಸಾಮಾನ್ಯವನ್ನು ಮಾಡಿದ ನಂತರ ಅವರಿಗೆ ಆ ಮಟ್ಟನ್ನು ಸರ್ಕಾರ ಅವರಿಗೆ ಕೊಡುತ್ತದೆ ಅಂತ ಹೇಳ್ತೀನಿ ನಾನು ಯಾಕಂತಂದ್ರೆ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಫಸ್ಟ್ ಟೈಮ್ ಇದು ಮೈನಾರಿಟಿಯಿಂದ ಈ ಸರಳ ಸಮಾರ ಮಾಡ್ತಾ ಇದೀವಿ ಯಾಕಂತಂದ್ರೆ ಇದು ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಯಾರು ಮಾಡಿರಲಿಲ್ಲ ಪ್ರಥಮವಾಗಿ ಬೀದರ್ ಜಿಲ್ಲೆಯಲ್ಲಿ ಮೇರಾ ಭಾರತ್ ಮಹಾಲಯ ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಕಲ್ಯಾಣ ಸಂಸ್ಥೆ ವತಿಯಿಂದ ನಾವು ಏನಪ್ಪಾ ಅಂತಂದ್ರೆ ಇದನ್ನ ಏರ್ಪಡಿಸಿದ್ದೀವಿ ಜಿಲ್ಲೆಯಾದಂತ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಜನ ಬಂದು ಸರ್ವಸಾಮಯಿಕ ಒಂದು ಕಾರ್ಯಕ್ರಮದಲ್ಲಿ ತಮ್ಮ ಹೆಸರನ್ನು ನೋಂದಣಿ ಮಾಡಿಕೊಂಡು ವಿವಾಹ ಹೇಳಿ ನಾನು ಈ ಮೂಲಕ ಮಾಧ್ಯಮ ಮುಖಾಂತರ ಜನರಿಗೆ ಹೇಳ ಇಷ್ಟಪಡ್ತೀನಿ ನೋಂದಣಿ ಮಾಡಕ್ಕೆ ಏನಾದರೂ ಇದು ಇಟ್ಟಿದೀರ ಫೀಸ್ ಸರ್ ಇದಕ್ಕೆ ಯಾವುದೇ ರೀತಿಯ ಫೀಸ್ ಇರಲ್ಲ ಸಂಬಂಧಪಟ್ಟ ಡಾಕ್ಯುಮೆಂಟ್ ನಮಗೆ ಸಲ್ಲಿಸಿದ್ರೆ ಅದು ನಾವು ಇಲಾಖೆಗೆ ಸಲ್ಲಿಸ್ತೀವಿ ಸರ್ ಉಡುಗೊರೆ ಕೇಳಿಲ್ಲ ನಾವು ಅವರಿಗೆ ಸಂಸ್ಥೆ ಕಡೆಯಿಂದ ಉಡುಗೊರೆ ಒಂದು ಕೊಡ್ತೀವಿ ಮುಂದೆ ಯಾವ್ದಾರ ಒಂದು ಫಲ ಕೊಡ್ತಕ್ಕಂಥದ್ದು ಗಿಡ ಮಾಡುವಳಾಗ್ಲಿ ಆ ರೀತಿ ಒಂದು ಅವ್ರಿಗೆ ನಾವು ಪಟ್ಟು ಒಂದು ಇದು ಮಾಡ್ತೀವಿ ಆ ಒಂದು ಇದರಲ್ಲಿಂದ ಅವರು ಜೀವನ ಉನ್ನತ ಮಟ್ಟದಲ್ಲಿ ಬೆಳಿಲಿ ಮುಂದಿನ ಭವಿಷ್ಯ ರೂಪಿಸ್ಲಿ ಅಂತ ಹೇಳಿ ನಮ್ದೊಂದು ಆಶೆ ಇದೆ ಸರ್ ಒಂದು

ಏನ್ ಕೊಡ್ಬೇಕು ಹೋದ್ರಿಗೆ ಯಾವ ರೀತಿ ಸರಳವಾಗಿ ಅವ್ರದ್ ಏನು ಆಚರಣೆ ಮಾಡ್ತಾರ ಮದ್ವೆ ಮಾಡ್ತೋತಾರಲ್ಲ ಅವ್ರಿಗೆ ಏನ್ ಬೇಕೋ ಅದರ ವ್ಯವಸ್ಥೆ ನಾವು ಮಾಡ್ತೀವಿ ಫಲಾನುಭವಿ ಏನು ದುಡ್ಡು ಇದಾಗ್ತದಲ್ಲ ಅವ್ರಿಗೆ ಅನುದಾನ ಸಿಗ್ತದಲ್ಲ ಅದೇ ಅದರಲ್ಲಿ ಅವರು ಇದು ಮಾಡ್ಕೋ ನಾವು ನಮ್ಮ ಸಂಸ್ಥೆಲಿಂದ ಸರಳ ಸಾಮಾನ್ಯ ಮಾಡ್ ತಿಂಗಳ ನಂತರ ಅವ್ರಿಗೆ ಸಿಗೋದು

ದಿವಸ ಈ ಸರಳ ಸಮಯ ಸಮಾರಂಭವನ್ನು ಹಮ್ಮಿಕೊಂಡಿದ್ದೇವೆ ಇದರ ಉದ್ದೇಶ ಏನಂತಂದ್ರೆ ಬೀದರ್ ನಗರದಲ್ಲಿರ್ತಕ್ಕಂಥ ಚಿಕ್ಕಪೇಟೆ ಅಲ್ಲಿ ರಸ್ತೆ ಇದೆ ಆ ರಸ್ತೆಯಲ್ಲಿ ಅಂಬೇಡ್ಕರ್ ಭವನ ಇದೆ ಆ ಭವನದಲ್ಲಿ ಏನು ಯುವ ಜೋಡಿಗಳು ಇದಾರೆ ಈಗಾಗಲೇ ಏನು ಮದುವೆಯನ್ನು ಮಾಡ್ಕೋಬೇಕಂತ ಇದಾರೆ ಯಾರು ಅತಿ ಅತಿ ಬಡವರಾಗಿರ್ತಾರೆ ಅಥವಾ ಅವರಿಗೆ ನಮ್ಮ ಸಂಸ್ಥೆ ಸರಳವಾಗಿ ಮದುವೆಯನ್ನು ಮಾಡಿಸಿ ಅವರ ಗಂಟೆ ಹಣದ ಜಾಯಿಂಟ್ ಆಗಿ ತಗೊಂಡ್ಬಿಟ್ಟು ನಮಗೆ ಎಲ್ಲ ರೀತಿಯನ್ನು ಕನೆಕ್ಟ್ ಮಾಡಿಬಿಟ್ಟು ನಾವು ಕೂಡ ಪರಿಶೀಲನೆ ಮಾಡಿ ಮತ್ತು ಸರ್ಕಾರ ಕೂಡ ಮತ್ತೆ ಸಂಬಂಧಪಟ್ಟ ಇಲಾಖೆ ಪರಿಶೀಲನೆ ಮಾಡಿದ ನಂತರ ಅವರ ಖಾತೆಗೆ ಐವತ್ತು ಸಾವಿರ ರೂಪಾಯಿ ಆಗ್ತಕ್ಕಂಥ ಕೆಲಸ ಈ ಒಂದು ಸಂಸ್ಥೆ ಮಾಡ್ತಾ ಇದೆ ಅದಕ್ಕೋಸ್ಕರ ಜಿಲ್ಲಾದಂತ ಎಲ್ಲೇ ಯಾರ್ಯಾರು ಹೊಸ ಯುವಕರು ಯುವಕರಾದ್ರು ಮದಿಬೇಕು ಅಂತ ಇದ್ದಾರೆ ಅವರು ಕಡವ್ ಬಡವರಾಗಿರ್ತಾರೆ ಮನೆಯಲ್ಲ ದೊಡ್ಡ ಕಾರ್ಯಕ್ರಮ ಮಾಡಿ ಅವರು ದೊಡ್ಡ ಹಚ್ಚಿ ದೊಡ್ಡ ದೊಡ್ಡ ಮಾಡಲಾರ ಗರಿ ಪರಿಸ್ಥಿತಿ ಉಳ್ಳವರಿಗೆ ನಾವು ಈ ಒಂದು ಸಂಸ್ಥೆ ಕಡಿತ ಮನೇಲಿ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ ಅದಕ್ಕೋಸ್ಕರ ಎಲ್ಲ ತಾಲೂಕಿಗಳಲ್ಲಿ ಇರತಕ್ಕಂಥ ಹಳ್ಳಿಗಳಲ್ಲಿ ಇರತಕ್ಕಂಥವ್ರು ನಾವೆಲ್ಲರಿಗೂ ಸದ್ಯ ಪಡ್ಕೊಳ್ಬೇಕಾಗಿ ನಮ್ಮಲ್ಲಿ ಕೆಳಗುಳು ಮಾಡ್ಕೊಳ್ತೀವಿ ಅದಲ್ಲದೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ಮೈನಾರಿಟಿಗಳಿಗೆ ಕ್ರಿಶ್ಚಿಯನ್ ಆಗಿರ್ಬೋದು ಬೌದ್ಧ ಆಗಿರ್ಬೋದು ಪಾರ್ಸಿ ಆಗಿರ್ಬೋದು ಸಿಖ್ ಆಗಿರ್ಬೋದು ಮುಸ್ಲಿಮ್ ಆಗಿರ್ಬೋದು ಅವರಿಗೂ ಅದೇ ಜೊತೆ ಜೊತೆ ಆಗಿ ಎಸ್ ಸಿ ರೈಟ್ ಮತ್ತು ಎಸ್ ಸಿ ಲೆಫ್ಟ್ ಅವರು ಕೂಡ ಈ ಒಂದು ಮದುವೆ ಸಮಾರಂಭ ಕಾರ್ಯಕ್ರಮದಲ್ಲಿ ಬಂದು ತನ್ನ ಸದೃಪ ಪಡ್ಕೊಳ್ಬೇಕಂತೇಳಿ ಈ ಮುಖ ತಮ್ಮೆಲ್ಲರ ಮುಖಾಂತರ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ ಪತ್ರಕರ್ತರಿಗೂ ಸತ್ಯವಾದ ಇಂದು ಈ ಟೆಸಿಬಿಟ್ ಮಾಡುವ ಉದ್ದೇಶವೇನೆಂದರೆ ಮೇರಾ ಮಾ ಮೇರಾ ಭಾರತ್ ಮಹಾನ್ ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಕಲ್ಯಾಣ ಸಂಸ್ಥೆಯಲ್ಲಿ ಸಂಸ್ಥೆ ಏನದ ಅಂದರೆ ಸರಳ ಸಾಮೂಹಿಕ ಒಂದು ಒಂದೇನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಆ ಕಾರ್ಯಕ್ರಮ ಉದ್ದೇಶ ಏನಂದರೆ ಬಡವರಿಗೆ ಎಸ್ ಸಿ ಎಸ್ ಟಿ ಮೈನಾರಿಟಿ ಫಸ್ಟ್ ಮೈನಾರಿಟಿ ಅಂದರೆ ಇಷ್ಟು ದಿನ ಮೈನಾರಿಟಿ ಇದ್ದಿದ್ದಿಲ್ಲ ಈಗ ಮೊಟ್ಟ ಮೊದಲ ಬಾರಿಗೆ ಮೈನಾರಿಟಿ ಅದು ಏನು ಕಾರ್ಯಕ್ರಮ ಕೊಟ್ಟದ ಸರ್ಕಾರ ಮತ್ತು ಕಡು ಬಡವರಿಗೆ ಒಂದು ಸವಲತ್ತು ಕಡೆಯೋದು ಅವರು ಒಬ್ಬೊಬ್ಬರು ಇದ್ದು ಗರುಡೋಪತಿ ಒಬ್ಬರು ಎಷ್ಟೋ ದುಡ್ಡು ಖರ್ಚು ಮಾಡಿ ಮದಿ ಮಾಡ್ಕೋತಾರ ಅಂಥದ್ರಾಗ ಈಗ ಬಡವರು ಒಂದು ಇವ್ರಿಗೆ ಇಷ್ಟೊಂದು ಖರ್ಚು ಮಾಡಿ ಮದುವೆ ಮಾಡೋಕ್ಕಾಗಲ್ಲ ಒಂದು ಇದ್ರಲಿಂದ ಒಂದು ಯಾವುದೋ ಒಂದು ಇದ್ರಲಿಂದ ಒಂದು ಸರ್ಕಾರದಿಂದ ಒಂದು ಧನ ಸಹಾಯ ಸಿಗ್ಲಿ ಇವರಿಗೆ ಇವ್ರಿಗೆ ಅಂತೇಳಿ ಒಂದು ಕೆಲವು ಈ ಸಂಸ್ಥೆಗಳಲ್ಲಿ ಏನ್ ಅಂದ್ರೆ ಒಂದು ಸರಳ ಸಾಮೂಹಿಕ ವಿವಾಹ ಅಂತ ಅಂತೇಳಿ ಈ ಸಂಸ್ಥೆನಿಂದ ಒಂದು ಸರಳ ಸಾಮೂಹಿಕ ವಿವಾಹವನ್ನು ಹಮ್ಮಿಕೊಂಡಿದ್ದಾರೆ ಅದೇ ಸರಳ ಸಾಮೂಹಿಕ ವಿವಾಹ ಅಂದ್ರೆ ದಿನಾಂಕ ಇಪ್ಪತ್ತಾರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರ ಎಲ್ಲ ವಧುವರರು ಹನ್ನೆರಡು ತನಕ ಅಲ್ಲಿ ಇರಬೇಕು ಎಲ್ಲಿ ಅಂದ್ರೆ ಚಿಪ್ಪೇಟ್ ರಂಗಷ್ಟೇ ಮಂದಿ ಇರುತ್ತಾರೆ ಎಲ್ಲ ವಧುವರಲ್ಲಿ ಇರ್ಬೇಕು ಅವ್ರದ್ದು ಕೆಲವು ಸಡಿವಿಗಳು ಅವ ರಿಜಿಸ್ಟ್ರಿ ಮಾಡೋದು ಹುಡುಗಂದು ಆಧಾರ್ ಕಾರ್ಡು ಮತ್ತು ಮಾಸ್ಕ್ ತರಬೇಕು ಮತ್ತು ಹುಡುಗಿದು ಆಧಾರ್ ಕಾರ್ಡು ಮಾಸ್ಕ್ ಇನ್ಕಮ್ ಅವು ರೆಜಿಸ್ಟರ್ ಆದ್ಮೇಲೆ ಹಿಂದಿನ ಗಡಿ ಕಾಸ್ಟ್ ಇನ್ಕಮ್ ಎಲ್ಲ ಒಂದು ಇದು ಮಾಡ್ಕೊಂಡು ಆ ವಸ್ತು ದಾಖಲೆಗಳು ತರಬೇಕು ಮತ್ತು ಅದೇ ರೀತಿ ಈ ಮೇರಾ ಭಾರತ್ ಮಹಾನ್ ಸಾಂಸ್ಕೃತಿಕ ಸಾಮಾಜಿಕ ಕಲ್ಯಾಣ ಸಂಸ್ಥೆ ಈ ಸಂಸ್ಥೆ ಮುಖ್ಯ ಅಧ್ಯಕ್ಷರಾದ ಕಲ್ಯಾಣರಾವ್ ಕುನಳ್ಳಕರ್ ಅವರಿಗೆ ಕೂಡ ನನ್ನ ಅಭಿನಂದನೆ ಸಲ್ಲಿಸ್ತೀನಿ ಒಂದು ಈ ಜಿಲ್ಲೆಯಲ್ಲಿ ಒಂದು ಒಳ್ಳೆ ಒಳ್ಳೆ ಉದ್ದೇಶ ಇಟ್ಕೊಂಡು ಈ ಏನು ಕಾರ್ಯಕ್ರಮ ಮಾಡತ್ತಾರ ಈ ಕಾರ್ಯಕ್ರಮವನ್ನು ಅಂತ ಅಂತೇಳಿ ನಾನು ಶುಭ ಹಾರಿಸ್ತೀನಿ ಅದೇ ರೀತಿಯಿಂದ ತಮ್ಮ ಯಾರಿಗಾದರೂ ಮಾಹಿತಿ ಇಲ್ಲದಿದ್ದರೆ ಕೆಳಗೆ ತಮ್ಮ ಸಂಪರ್ಕ ನಂಬರ್ಗಳನ್ನು ಕೊಟ್ಟಿರ್ತಾರೆ ಫೋನ್ ನಂಬರ್ ಮೊಬೈಲ್ ನಂಬರ್ ಅವ ಅದೇ ಮತ್ತು ನಮ್ಮದು ಒಂದು ಆಫೀಸ್ದು ಇದು ಮೆನ್ಷನ್ ಕೂಡ ಅದ ಆಫೀಸ್ದು ಅಡ್ರೆಸ್ ಕೂಡ ಅದ ಅದಕ್ಕೆ ಯಾರು ಕೂಡ ಕಾಲ್ ಮಾಡಿ ತಮ್ಮ ತಮ್ಮ ದಾಖಲೆಗಳನ್ನು ಒದಗಿಸಬೇಕಾಗಿ ತಮ್ಮಲ್ಲಿ ಅಧಿಕಾರಿಗಳಿಂದ ಮನವಿ ಮಾಡಿಕೊಳ್ಳೋದಿದೆ ಸರ್ ಏಯ್ಟ್ ಫೋರ್ ತ್ರೀ ಡಬಲ್ ಒನ್ ತ್ರೀ ಒನ್ ತ್ರೀ ಡಬಲ್ ಒನ್ ಸಿಕ್ಸ್ ತ್ರೀ ಸಿಕ್ಸ್ ಝೀರೋ ಟೂ ಫೈವ್ 3665 डबल 611 97 238 76 76 49 23 41 ಬಹಳಷ್ಟು ನಂಬರ್ ಗಳ ಕಾರೋವಾ ऑलरेडी ನಮ್ಮ ಮಾಧ್ಯಮ ಮಿತ್ರರಿಗೆ ಹಾಗೂ ಸುದ್ದಿ ಮಿತ್ರರಿಗೆ ಎಲ್ಲರಿಗೂ ನನ್ನ ಧನ್ಯವಾದ ತಿಳಿಸಿ ಅದ್ಯಾ ಮಹಾಮಗಸ್ಥಿನ ಜೈ ಜೈ ಇದು ಇಟ್ಟಿದ್ದೀರಾ ಸರ್ ಏನು ಫೀಸ್ ಇಟ್ಟಿರೀಸ್ ಸರ್ ಇದು ಯಾವುದೇ ರೀತಿಯ ಫೀಸ್ ಇರಲ್ಲ ಸಂಬಂಧಪಟ್ಟ ಡಾಕ್ಯುಮೆಂಟ್ ನಮಗೆ ಸಲ್ಲಿಸಿದ್ರೆ ಅದು ನಾವು ಇದೊಡ್ ಇಲಾಖೆಗೆ ಸಲ್ಲಿಸ್ತೀವಿ ನಾವು ಅಂದರೆ ಈಗ ಹೊಸ ಹೊಸ ಏನು ಗೊತ್ತು ಬರತ್ತಾರ ಅವ್ರಿಗೆ ಮತ್ತು ಮದುವೆ ನಂತರ ಅವ್ರಿಗೆ ಏನು ಏನಾದರೂ ಉಡುಗೇರೆ ಕೊಡ್ತಾ ಇದ್ದೀರಾ ಸರ್ ಉಡುಗೊರೆ ಅಂತ ಏನಿಲ್ಲ ನಾವು ಅವರಿಗೆ ಸಂಸ್ಥೆ ಕಡೆಯಿಂದ ಸಣ್ಣದೊಂದು ಯಾವ್ದಾರ ಒಂದು ಉಡುಗೊರೆ ಒಂದು ಕೊಡ್ತೀವಿ ಮುಂದೆ ಜೀವನದಲ್ಲಿ ಯಾವ್ದಾರ ಒಂದು ಫಲ ಕೊಡ್ತಕ್ಕಂಥದ್ದು ಗಿಡ ಮರಗಳಾಗ್ಲಿ ಆ ರೀತಿ ಒಂದು ಅವ್ರಿಗೆ ನಾವು ಪಟ್ಟು ಒಂದು ರೀತಿ ಇದು ಮಾಡ್ತೀವಿ ಆ ಒಂದು ಇದ್ರಲ್ಲಿಂದ ಅವರು ಜೀವನ ಉನ್ನತ ಮಟ್ಟದಲ್ಲಿ ಬೆಳಿಲಿ ಮುಂದಿನ ಭವಿಷ್ಯ ರೂಪಿಸ್ಲಿ ಅಂತ ಹೇಳಿ ನಮ್ದೊಂದು ಆಶೆ ಇದೆ ಸರ್ ಚಂದ್ರ